ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಸ್ವಲ್ಪ ವಿಶೇಷ ದಿನ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ. ಏನಂದ್ರೆ ಐನೂರು ವರ್ಷಗಳಿಂದ ಬಹಳಷ್ಟು ನೊಂದಿರೋ ನಮ್ಮ ಭಾರತ ದೇಶದ ಜನ ಅದಕ್ಕೆ ಮುಕ್ತಿ ಸಿಕ್ಕಿದೆ ಜನವರಿ ಇಪ್ಪತ್ತೆರಡನೇ ತಾರೀಕು. ಆ ಮೂರ್ತಿಗೆ ಕೆತ್ತನೆಗೆ ಅವಕಾಶ ಸಿಕ್ಕಿದ್ ನಮ್ಮ ಕರ್ನಾಟಕದ ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ಹತ್ರ ಒಂದು ಸಣ್ಣ ಹಳ್ಳಿ. ಅದರಲ್ಲಿ ನಮ್ಮ ಶಿಲ್ಪಿ, ಮೈಸೂರು ಶಿಲ್ಪಿ Arun Yogirajರವರು. ಸೊ ಆ ಒಂದು ಅದೃಷ್ಟ ಇಡೀ ದೇಶಕ್ಕೆ ಮತ್ತು ನಮ್ಮ ನಂಗ್ಲಿಗೆ ಆಗಮಿಸ್ತಾ ಇದಾರೆ ಈಗ. ಸೊ ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಕೋಲಾರ ಜಿಲ್ಲೆಗೆ ಮೊಟ್ಟ ಮೊದಲ ಬಾರಿಗೆ ಬರ್ಮಾಡ್ಕೊಂತಾ ಇದೀವಿ. ಸೊ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಸಿ ಪೂಜೆ ಮಾಡಿಸಿ ಅಲ್ಲಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಮ್ಮ ನಂಗಲಿ ಶ್ರೀ ಸೀತಾ ಕೋದಂಡರಾಮ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ನಾವು ಆ, ಸ್ವಾಗತ ಕೋರ್ತಾ ಇದೀವಿ. ಈಗ ನಮ್ಮ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಹೊಸ ಪೂರ್ಣಕುಂಭ ಸ್ವಾಗತ ಕೋರಿ ಅಲ್ಲಿಂದ ಮತ್ತೆ ಸೀದಾ ನಮ್ಮ ಆ, ಮುಳಬಾಗಿಲು ಅರ್ಜುನ ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಸೀದಾ ನಂಗ್ಲಿಗೆ ನಮ್ಮ ಕೋದಂಡರಾಮ ಸ್ವಾಮಿ ದೇವಸ್ಥಾನ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಈಗ
ಉಡುಗೊರೆ ಉಡುಗೊರೆ ಕೊಡಕ್ಕೆ
ಉಡುಗೊರೆಯನ್ನ ನಾವು ಒಂದು ಪುಂಗನೂರು ತಳಿದು ಆ ತಿರುಪತಿ ತಿಮ್ಮಪ್ಪನಿಗೆ ನಾವು ಪ್ರತಿದಿನ ಹಾಲಿನ ಅಭಿಷೇಕ ಮಾಡ್ತೀವಿ. ಆ ಶ್ರೇಷ್ಠವಾದ ತಳಿ ಪುಂಗನೂರು ತಳಿ ಹಸು ಇದೆ. ಅದನ್ನ ನಾವು ನಮ್ಮ ಊರಿನ ಗ್ರಾಮಸ್ಥರ ಕಡೆಯಿಂದ ಕೊಡುಗೆ ಕೊಡ್ತಾ ಇದೀವಿ. ಅವರೂ ಸಹ
ಅದು ಅವ್ರದೇ ಇಚ್ಛೆ ಆಗಿತ್ತು, ಯಾವುದು ಪುಂಗನೂರು ತಳಿ ಬೇಕು ಅಂತೇಳಿ ಅವರೇ ಇಚ್ಛೆ ಪಟ್ಟಿದ್ರಿಂದ ನಾವೆಲ್ಲ ತುಂಬಾ ಸಂತೋಷದಿಂದ ಅವ್ರಿಗೆ ಅರ್ಪಣೆ ಮಾಡ್ತಾ ಇದ್ವಿ.
ಮತ್ತೆ ಅದ್ರ ಇನ್ನೊಂದು ವಿಶೇಷ ಏನಂದ್ರೆ ಅವ್ರ ಕಡೆಯಿಂದ ಆ Arun Yogiraj ಅವ್ರ ಕಡೆಯಿಂದ ಅಯೋಧ್ಯೆಯ ಶ್ರೀ ರಾಮಲಲ್ಲಾ ಮೂರ್ತಿಯ ವಿಗ್ರಹ ಇದೆ. ಆ ವಿಗ್ರಹದ್ದು ಆ ವಿಗ್ರಹದಲ್ಲೇ ನಮಗೊಂದು ಚಿಕ್ಕ ಶಿಲ್ಪಿ ಮಾಡಿ ಕೊಡ್ತಾ ಇದಾರೆ. ನಮ್ಮ ಕೋದಂಡರಾಮ ಸ್ವಾಮಿ ದೇವಸ್ಥಾನಕ್ಕೆ ಕೊಡ್ತಾ ಇದಾರೆ ಕೊಡುಗೆಯಾಗಿ.
ಆ ವಿಗ್ರಹ ಕೆತ್ತನೆ ಮಾಡುವಾಗ ಒಂದು ಭಾಗದಲ್ಲಿರುವಂತಹ ಕಲ್ಲನ್ನ ತೆಗೆದು ಅದರಲ್ಲಿ ಯಾವುದೋ ಒಂದು ದೇವರ ರೂಪವನ್ನ ಕೆತ್ತನೆ ಮಾಡಿ ನಮ್ಮ ಮುಳಬಾಗಲ್ ತಾಲೂಕಿನ ಗಡಿ ಭಾಗದ ನಂಗಲಿ ಗ್ರಾಮದಲ್ಲಿರುವಂತಹ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಅವರು ಕಾಣಿಕೆಯಾಗಿ ನೀಡ್ತಿದ್ದಾರೆ. ಇದೊಂದು ತುಂಬಾ ಸಂತೋಷವಾದ ವಿಚಾರ. ಇದು ತುಂಬಾ ಕೋಲಾರ ಜಿಲ್ಲೆ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೇನೆ ಇದೊಂದು ಆ, ಅದ್ಭುತ ಅಂತ ಹೇಳ್ಬಿಟ್ಟು ಹೇಳ್ಬೋದು.
ವಿಶೇಷ ಟೈಮಿಂಗ್ಸು ಈಗ ಬೆಳಗ್ಗೆ ಹತ್ತುವರೆಗೆ ಪೂರ್ಣಕುಂಭ ಸ್ವಾಗತ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ. ಅದಾದ ಅದಾದ ನಂತರ ಹತ್ತು ಮುಕ್ಕಾಲ್ಗೆ ಮುಳಬಾಗಿಲು ಆಂಜನೇಯ ದೇವಸ್ಥಾನ. ಅದಾದ್ಮೇಲೆ ನಂಗ್ಲಿಯಲ್ಲಿ ನಾವು ಸ್ವಾಗತ ಕೋರ್ತಾ ಇದ್ವಿ ಕರ್ಕೊಂಡು ಹೋಗಿ.
ಅಲ್ಲಿ ಬರೋರ ಸಂದರ್ಶನ
ಸರಿ?
ಅವ್ರನ್ನ ಸಂದರ್ಶನ
ವೀಕ್ಷಕರು ಬರ್ತಾರಲ್ಲ, ಬರೋಕೆ ಏನಾದ್ರು ಸ್ಪೆಷಲ್ ಆಗಿ ಅರೇಂಜ್ ಮಾಡ.
ವೀಕ್ಷಕರಿಗೆ ಸಮಯಾವಕಾಶ ಕಡಿಮೆ, ತುಂಬ ಕಡಿಮೆ ಕೊಟ್ಟಿರೋದ್ರಿಂದ ನಮಗೆ ಮುಖ್ಯ ಏನಂತಂದ್ರೆ ಆ ತೇರಿನ ಚಾಲನೆ ನೀಡೋದು, ಮತ್ತೆ ಆ ಗೋದಾನ ಮಾಡುವಂಥ ಕಾರ್ಯಕ್ರಮ, ಮತ್ತೆ ಮೆರವಣಿಗೆ, ಏನು ಊರಿನ ಮುಂಭಾಗದಿಂದ ದೇವಸ್ಥಾನದವರೆಗೂ ಮೆರವಣಿಗೆ ಇಷ್ಟು ಮಾತ್ರ ಇದೆ.
ಪೂರ್ಣಕುಂಭ ಸ್ವಾಗತ ಅಲ್ಲಿಂದ
ಪೂರ್ಣಕುಂಭ ಸ್ವಾಗತದಿಂದ ನಾವು ಅವ್ರನ್ನ ಯಕ್ಷಗಾನ, ಪೂರ್ಣಕುಂಭ ಸ್ವಾಗತ, ತಮಟೆ ವಾದ್ಯಗಳು ಇವೆಲ್ಲನೂ ಇದೆ.
ಬರ್ಕೊಂಡು.
ಇದ್ರ ಮುಖಾಂತರ ನಾವು ಅವ್ರನ್ನ ಸ್ವಾಗತ ಮಾಡಿಕೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನ.
ನಮ್ಮ ಮುಳಬಾಗಿಲಿನ ಜನತೆ ಬಂದು ನಮ್ಮ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ವಿನಂತಿ ಮಾಡ್ಕೊಂತೀವಿ.